ಯೋಗಿರಾಜ್ ಶಾಂತಿಗುರುಗಳ ಮಂದಿರ ಪ್ರಾಣ ಪ್ರತಿಷ್ಠಾಪನೆಗಾಗಿ ಕೋಡಿಶ್ರೀಗೆ ಆಹ್ವಾನ. ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಜಾಜೂರು ಗ್ರಾಮದ ಸಮೀಪ ವಿಶ್ವಪ್ರಸಿದ್ಧ ದೇವಾಲಯವಾಗಿ ನಿರ್ಮಾಣಗೊಳ್ಳಲಿರುವ ಶ್ರೀ ದಕ್ಷಿಣ ನಕೋಡ ಮಹಾಭೈರವ ದೇವಸ್ಥಾನದ ಸದಸ್ಯರು ಅರಸೀಕೆರೆ ಹಾರನಹಳ್ಳಿ ಕೋಡಿ ಮಠದ ಪರಮಪೂಜ್ಯ ಶ್ರೀ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮೀಜಿಯವರನ್ನ ಭೇಟಿ ಮಾಡಿ ದರ್ಶನವನ್ನ ಪಡೆದರು. ಇದೇ ವೇಳೆ ಮಂಡಳಿ ಸದಸ್ಯರೆಲ್ಲರೂ ಫೆಬ್ರವರಿಯಲ್ಲಿ ಭೈರವ ಧಾಮದ ಸಮೀಪ ನಿರ್ಮಾಣಗೊಂಡಿರುವ ಯೋಗಿರಾಜ್ ಶ್ರೀ ಶಾಂತಿಗುರುಗಳ ಮಂದಿರದ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಆಶೀರ್ವಚನ ನೀಡಬೇಕೆಂದು ಕೇಳಿಕೊಂಡಾಗ ಪೂಜ್ಯರು ಆಶೀರ್ವಾದ ಪೂರ್ವಕವಾಗಿ ಒಪ್ಪಿಕೊಂಡು ಈ ಪುಣ್ಯ ಕಾರ್ಯಕ್ಕೆ ನಾನು ಸದಾ ನಿಮ್ಮ ಜೊತೆಯಲ್ಲಿ ಇರುತ್ತೇನೆ ಎಂದು ಆಶೀರ್ವದಿಸಿದರು. ಇದೇ ವೇಳೆ ಸಂಸ್ಥಾಪಕ ಅಧ್ಯಕ್ಷರಾದ ಅಶೋಕ್ ಕುಮಾರ್ ಸುರಣ ಅವರು ಪೂಜ್ಯ ಶ್ರೀಗಳಿಗೆ ಕಾರ್ಯಕ್ರಮಕ್ಕೆ ಆಹ್ವಾನ ಕೋರಿ ಫಲ ಪುಷ್ಪ ನೀಡಿ ಆಶೀರ್ವಾದವನ್ನು ಪಡೆದರು. ಈ ಸಂದರ್ಭದಲ್ಲಿ ಅರಸೀಕೆರೆ ಜೈನ ಸಮಾಜದ ಅಧ್ಯಕ್ಷರಾದ ಪಾರಸ್ ಮಾಲ್ ಮೆಹ್ತಾ, ಸದಸ್ಯರಾದ ಛಗನ್ಲಾಲ್ ಸೋಲಂಕಿ, ಅಮರ್ಚಂದ್ ಜೈನ್, ಚೇತನ್ ಜೈನ್, ರಮೇಶ್ ಕಟಾರಿಯಾ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಚಂದ್ರು ಯಾದವ್.
नहीं नहीं, बाद में बाद में बाद में काट बराबर है।
હવે માળા પર કેળા.
બુદ્ધિ.
હવે અહીંયા આવે, અહીંયા લંબા કે એક મિનિટ ના અહીંયા અહીંયા.